ಈಗ ಸಿದ್ದಾರೂಢ ಗ್ರಂಥಾಲಯ ಒಂದು ಮಾಡೋದು ರೀ.
ಓಹೋ, ಗ್ರಂಥಾಲಯ.
ಹಾ, ಗ್ರಂಥಾಲಯ ಒಂದು ತಯಾರು ಮಾಡೋದ್ರಿ ಇಲ್ಲಿ.
ಹಾ ಹಾ.
ಆಮೇಲೆ ಬಂದ್ ಮಹಾತ್ಮರಿಗೆ ಇರ್ಕೊಳಕ್ರಿ.
ಓಹೋ.
ಮತ್ತೆ ನಮ್ಮ ಇಲ್ಲಿ ಮಠದ ಏನು ಗುರುಜಿ ಸ್ವಾಮಿಗಳದಲ್ರಿ, ಅವ್ರಿಗೆ ಇರಾಕ ಅವ್ರಿಗೂ ಒಂದು ಮ್ಯಾಗ ಒಂದು ರೂಮ್ ಮಾಡೋದ್ರಿ ಒಂದು.
ಅಲ್ಲ, ಗ್ರಂಥಾಲಯ ಕೇಳಿ ನಮ್ಗೆ ವಿಚಿತ್ರ ಅನಿಸ್ತು.
ಹಾ, ಗ್ರಂಥಾಲಯ ಮಾಡೋದ್ರಿ.
ಎಲ್ಲಿ?
ಜ್ಞಾನ ಪರಿಷತ್ ಸಭಾ ಮಂಟಪ ಇದು. ಹದಿನೆಂಟನೇದು ವಿಶ್ವಜ್ಞಾನ ಪರಿಷತ್ ನಡೀತಾ ಇರೋದು ಈಗ. ಇದೆಲ್ಲ ತಯಾರಿ ನಡೆದು ಹದಿನೆಂಟನೇದು ಹದಿನೆಂಟನೇ
ಹಾ ಹಾ. ಅದಕ್ಕೆ ಇದನ್ನ ಎಲ್ಲ ಅದನ್ನ ಅದಕ್ಕಾಗಿ ನೀವು ಇದನ್ನ
ಹಾ, ಇದನ್ನ ಸಭಾ ಮಂಟಪ ಅದ್ರ ಅದ್ರ ಸಂಬಂಧ ನಾವು ಸ್ಥಾಪನೆ ಮಾಡಿದ್ರಿ. ಈ ಸಭಾ ಮಂಟಪ ಅದಕ್ಕಾಗಿ ಮಾಡಿದ್ ನಾವು. ವಿಶ್ವಜ್ಞಾನ ಪರಿಷತ್ ಹದಿನೆಂಟನೇ ಸಭಾ ಮಂಟಪ ಇದು.
ವಿಶ್ವ ತತ್ವ ಪರಿಷತ್
ಜ್ಞಾನ ಪರಿಷತ್ ಹಾ ಹದಿನೆಂಟನೇ ಇದು ಇದು ಪರಿಷತ್ ಹದಿನೆಂಟನೇ ಇದು ಸಭಾ ಮಂಟಪ ಇದು.
ಹದಿನೆಂಟು ತಾರೀಕು
ಈಗ ತಾನೇ ಹೊಸ ಕಟ್ಟಡ ನಡ್ತಾ ಇದ್ರಿ ಮಠದ.
ಯಾವುದು?
ಅದು ಹಿಂದಿಂದ್ರಿ ಅದು ಅದು ಹೊಸ ಕಟ್ಟಡ.
ಹಾ ಹಾ.
ಇದು ಸಿದ್ದಾರೂಢರ ಸನ್ನಿಧಿ ಇದು.
ಓಹೋ, ಸಿದ್ಧಾರೂಢ.
ಹಾ, ಈ ಅನ್ಕ ಎಲ್ಲ ತಯಾರಿ ನಡೆದದ್ರಿ ಇದು.
ಹಾ ಹಾ.
ಇದು ಪೂಜಾರಿ ಇರುವಂತ ಕೋಣೆ ಇದು.
ಹೋ ಸರ್.
ಹಾ, ಬರ್ರಿ. ಮಠದ ಪೂಜಾರಿ ಇರುವಂತ ಕೋಣೆ ಇದು.
ಹಾ ಹಾ.
ಇಲ್ಲೇ ವಾಸ ಇರ್ತಾರೆ ಅವ್ರು. ಅವ್ರು ನೋಡ್ತೀರಿ, ಹಾ, ಇಲ್ಲೇ ವಾಸ ಇರ್ತಾರೆ ರೀ.
ಈಗ ಮತ್ತೇನು ಮಾಡ ಈಗ ಅಲ್ಲ ಈಗ
ಈಗ ತಯಾರಿ ಸರ್ ಇದೆಲ್ಲ ಮಠದ ತಯಾರಿ ನಡೆದದ.
ಹಾ ಹಾ.
ಏನೇನದ?
ನಾಳೆ ಕಾರ್ಯಕ್ರಮ.
ಹಾ, ಇದು ಪ್ರಸಾದ ನಿಲಯ ಇದು.
ಓಹೋ, ಯಾರು
ಗೋಶಾಲೆ ಐತ್ರಿ. ಈಗ ಪ್ರಸಾದ್ ಪ್ರಸಾದ ನಿಲಯ ಅಂದ್ರೆ ಈಗ ನಾವು ಇಲ್ಲಿ ಹುಣ್ಣಿಮೆ ಪ್ರತಿ ಹುಣ್ಣಿಮೆ ಇದು ಮಾಡಿ ಸತ್ಸಂಗ ಅಂತ ಮಾಡ್ತೀವಿ ಇಲ್ಲಿ.
ಎಲ್ಲಿ ಇಲ್ಲೇ ಒಳಗೆ ಮಾಡ್ತೀರ?
ಇಲ್ಲಿ ಇಲ್ಲಿ ಮಾಡ್ತೀವಿ.
ಹಾ ಹಾ
ಹಾ, ಇಲ್ಲೇ ಮಾಡ್ತೀವಿ. ಇದು ಇದು ಪ್ರಸಾದ ನಿಲಯ ಇರೋದು.
ಹಾ ಹಾ
ಇಲ್ಲಿ ಪ್ರಸಾದ ಮಾಡ್ತಾರೆ ಇಲ್ಲಿ ಪ್ರತಿ ಹುಣ್ಣಿಮೆ. ಹುಣ್ಣಿಮೆ ಕಾರ್ಯಕ್ರಮ ಏನಾದ್ರೆ ನಮ್ದು ಸತ್ಸಂಗ ನಡೀತದೆ ಇಲ್ಲಿ. ಅದ್ರ ಪ್ರಸಾದನ ಇಲ್ಲಿ ಇಲ್ಲೇ ಮಾಡ್ತಾರೆ. ಆಮೇಲೆ ಇಲ್ಲೇ ಹೊರಗೆ ಸ್ವೀಕರಿಸ್ತಾರೆ ಪ್ರಸಾದ.
ಹಾ
ಇಲ್ಲೇ ಕಟ್ಟಿ ಮ್ಯಾಗ ಎಲ್ಲ ಯೋಗಾಸನ ಜ್ಞಾನ ಮಾಡಿದ್ರೆ ಮಾಡ್ತಿರ್ತಾರೆ.
ಹಾ.
ಆಮ್ಯಾಗ ಅದು ಹೊಸ ಮಾ ಕಟ್ಟಡ ರೀ ಮಠದ್ದದು.
ಓಹೋ.
ಅದು ಬಹಳ ಜನ ಸೇರ್ತಾರೆ ಇಲ್ಲಿ.
ಹಾಂ, ಎಷ್ಟು ಬರ್ಬೋದು?
ಅಂದಾಜು ಪ್ರಕಾರ ಒಂದು ಎಂಟು ಸಾವಿರದಿಂದ ಹತ್ತು ಸಾವಿರ ಜನ ಕೊಡ್ತಾರೆ ಇಲ್ಲಿ.
ಓಹೋ.
ಎಂಟರಿಂದ ಹತ್ತು ಸಾವಿರ ಜನ ಸೇರ್ತಾರೆ.
ಹಾಂ.
ಹಾಂ, ಕಟ್ಟಿಗೆ ಹೊಡೆ ಆಗತ್ತಾರ ನೋಡ್ರಿ, ತಯಾರು ನಡೆದ್ರಿ.
ಅವ್ರು ಎಷ್ಟು ವರ್ಷದಿಂದ ಮಾಡ್ಕೊತ ಬಂದಿರ್ರಿ ಅವ್ರು?
ಅವ್ರು ವರ್ಷ ಬರ್ತಾರೆ.
ಹಾಂ ಹಾಂ.
ಅವ್ರ ದಿನಾಲೂ ಪೂಜೆನ ಅವ್ರ ಮಾಡ್ತಾರ್ರಿ ಅವ್ರು.
ಹಾಂ, ಎಂಟು ತಮ್ಮ ಪರಗೊಂಡ ಹೇಳಿದ್ರು ಸರಿ, ಪರಗೊಂಡ ತರ.
ಕಾಕಾರ, ಎಷ್ಟು ವರ್ಷ ಆತು ನೀವು ಇದನ್ನ ಸೇವೆ ಮಾಡತ್ರಿ ಇಲ್ಲಿ?
ಇಲ್ಲಿ ಒಂದ್ ಎರಡ್ ಮೂರ್ ವರ್ಷ.
ಮತ್ತೆ ಇಲ್ಲಿ ಮ್ಯಾಗಿಂದ ಅಂತಸ್ತು ಕಟ್ಟಡದವ್ರನ್ನ ನೋಡ್ರದಾಗ ಅವ್ರಿಗೆ ಸಂಬಂಧಪಟ್ಟಂತ ಗ್ರಂಥ ಎಲ್ಲ ಗ್ರಂಥಗಳು ಇಲ್ಲಿ ವ್ಯವಸ್ಥೆ ಮಾಡ್ತೇವೆ.
ಈ ಇಲಾಖೆ ವ್ಯವಸ್ಥೆ ಮಾಡ್ಬೇಕಂತ ಅದನ್ನ ಅದನ್ನ ಕಲ್ಪನೆ ನೀವು ಮಾಡ.
ಹಾ ಹಾ, ಅದೊಂದು ನಾವು ಸಂಕಲ್ಪ ಮಾಡ್ಕೊಂಡಿವ್ರಿ.
ನಮ್ಮ ಭಾರತೀಯ ತತ್ವಶಾಸ್ತ್ರ ಅಂತ ಏನೇನು ಬರ್ತಾರೆ ಸಮಗ್ರ ಎಲ್ಲ.
ಹಾಂ ಹಾಂ, ಸಮಗ್ರ ಸಾಹಿತ್ಯ ಒಟ್ಟು
ಹಾ, ಇಲ್ಲೇ ಮಾಡ್ಬೋದು, ಬಂದ ಕೂತು ಅಭ್ಯಾಸ ಮಾಡ್ಬೋದು ಇಲ್ಲಿ.
ಧಾರ್ಮಿಕ ಚಿಂತನೆಗಳನ್ನ, ಧರ್ಮ ಗ್ರಂಥಗಳನ್ನ ಓದ್ಲಿಕ್ಕೆ ನಾವೆಲ್ಲ ಹ- ಹಂಪಿ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾ ಇದ್ದೀವಿ.
ಹಾ, ಇಲ್ಲಿ ಬಂದು ಇನ್ನ ಮಾಡ್ಬೋದು.
ಇನ್ನು ಇನ್ಮೇಲೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ವಿಶೇಷವಾದ ಪುಟ್ಟ ಗ್ರಾಮದಾಗ
ಎರಡು ನಾಗರಾಳ ಅಂತ ಪುಟ್ಟ ಗ್ರಾಮದಾಗ ಬಂದ ನೀವು ಅಭ್ಯಾಸವನ್ನು ಮಾಡ್ಬೋದು ಬೇಕಾದಂಗೆ.
ಯಾರಾದ್ರೂ ಪಿ ಎಚ್ ಡಿ ಮಾಡ್ಕೋರಿಗೆ ಅಥವಾ ಏನಾದರೂ ಉಪನ್ಯಾಸಗಳನ್ನು ನೀವು ಮಾಡ್ಬೇಕಾಗಿ ಹಾ ಹಾ
ಪಿ ಎಚ್ ಡಿ ಹಾ ರಿಸರ್ಚ್ ಮಾಡೋರು, ಉಪನ್ಯಾಸ ಮಾಡೋರು ಇಲ್ಲಿ ಬಂದು ಅವ್ರಿಗೆ ಓದ್ಕೊಳಕ ಮಾಡಕ ಅವಕಾಶ ಅದ ಇಲ್ಲಿ ಬೇಕಾದಂಗೆ.
ಒಳ್ಳೆಯ ವಿಷಯನ ನೀವು ಎತ್ಕೊಂಡು ಬರ್ತಾ ಇದ್ರಿ ಕಾರ್ಯ.
ಹಾ ಹಾ,
ಮತ್ತೇನು ಮಾಡ್ಬೇಕಂತ ಮಾಡಿದ್ರಿ ಇಲ್ಲಿ?
ಅದು ಒಂದು ಬಂದು ಮಹಾತ್ಮರಿಗೆ ಇಳ್ಕೊಳಕ್ರಿ.
ಹಾ ಹಾ.
ಈಗ ಕಾರ್ಯಕ್ರಮಕ್ಕೆ ಬರ್ತಾರೆ ಮಹಾತ್ಮರಿಗೆ, ಅವ್ರಿಗೆ ಸ್ವಲ್ಪ ಇಳ್ಕೊಳಕ ಸ್ವಲ್ಪ ಅಷ್ಟೊಂದು ಸಿಸ್ಟಮೆಟಿಕ್ ಆಗಿ ಏನು ಇಲ್ಲಿ ಈಗ ಅಂದ್ರೆ ಏನು ಈಗ ಬೆಳೆ ಆಗ್ತಾರೆ ಮಠ ಈಗ ಹಿಂಗ ಅವ್ರ ಸಂಬಂಧ ಒಂದು ಮಾಡ್ಯಾರ ನಾವು ಇಲ್ಲಿ.
ಅವರಿಗೆಲ್ಲ ಹಾ ಹಾ
ಈಗಾಗಲೇ ಗ್ರಾಮ ನೈರ್ಮಲ್ಯ, ಪರಿಸರ ಕಾಳಜಿ ಬಗ್ಗೆ, ಮುಂದೆ ತ್ಯಾಜ್ಯಗಳ ನಿರ್ವಹಣೆ ಹೇಗೆ ಮಾಡಬೇಕು, ಇವು ಪ್ರತಿ ತಿಂಗಳಿಗೆ ಚರ್ಚೆ ನಡೀತಿದೆ.
ಹಾ ಹಾ. ಎಲ್ಲವನ್ನು ನಿರ್ವಹಣೆ ಮಾಡೋದು.
ಅದ್ರ ಬಗ್ಗೆ ಮುಖ್ಯ ಮಾತಾಡೋರು ಅವ್ರಲ್ಲಿ ಪೂಜಾರಿ ಅವರು ಮಾತಾಡ್ತಾರೆ ಅದ್ರ ಬಗ್ಗೆ.
ಹೋ ಹೋ.
ಅಂದ್ರೆ ಒಟ್ಟಾರೆ ಎಲ್ಲ ಸಮಗ್ರವಾಗಿ ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕು, ಆ, ಮಾನಸಿಕವಾಗಿ, ದೈಹಿಕವಾಗಿ, ಆ, ಆರೋಗ್ಯಕ ದೃಷ್ಟಿಯಿಂದ, ಕೃಷಿ, ಹಾ, ರಾಸಾಯನಿಕ, ಹಾ, ಎಲ್ಲ ಕೂಡಿದ್ದ ಯಾವ ಗ್ರಾಮದಲ್ಲಿ ಈಗ ಸಣ್ಣ ಒಂದು ಆ ಸಸಿಯಾಗಿ ಈಗ ಹೊರ ನಡೀತಾ ಇದೆ, ಇಡೀ ಜಗತ್ತಿಗೆ ಕಾಣ್ಲಿ.
ಅಭಿವೃದ್ಧಿ ಆಗ್ಬೇಕ್ರಿ. ಹಾ, ದೈಹಿಕವಾಗಿ, ಹಾ, ಆರೋಗ್ಯ ದೃಷ್ಟಿಯಿಂದ ಮತ್ತು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಭಾಳ ಮಹತ್ವ ಕೊಡ್ತದ್ರಿ ಇದು ಮಠ. ಆರ್ಗ್ಯಾನಿಕ್, ಹಾ ಆರ್ಗ್ಯಾನಿಕ್ ಹಾ
ಇಲ್ಲಿ ಒಂದಿಷ್ಟು ಸಹಾಯ ಸಹಕಾರ ತಮ್ಮದೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಿ ಇದನ್ನ ಆ, ಒಂದಿಷ್ಟು ಸಹಕಾರ ಪ್ರೋತ್ಸಾಹ ಬೇಕೇ ಬೇಕು. ಯಾಕಂದ್ರೆ ಎಲ್ಲರ ಕೈ ಜೋಡಿಸಿದಾಗ ಒಂದು ಆಶ್ರಮ ಅಂತ.
ಬೇಕು, ಪ್ರೋತ್ಸಾಹ ಬೇಕು. ಹನಿ ಹನಿ ಕುಡಿದ್ರೆ ಹಳ್ಳ ಅಂತಾರಲ್ರಿ, ಹಂಗೆ ಎಲ್ಲಾರು ಪ್ರೋತ್ಸಾಹ ಇದ್ದಾಗ ಮಠ ಬೆಳೆಯಕ್ಕೆ ಸಾಧ್ಯ ಅದ.
ಹಾಗಾಗಿ ತಾವು ಏನ ಸರ್, ಈಗ ಯಾರಾದ್ರೂ ಗ್ರಂಥಗಳನ್ನ, ಆ, ಪುರಾತನ ಗ್ರಂಥಗಳು ಒಬ್ಬ ಮನೆಯಲ್ಲಿ ಇರುತ್ತೆ, ಯಾರಿಗೂ ಓದ್ತಾರೆ,
ಇಲ್ಲಿ ತಂದು ಕೊಟ್ಟರು ನಾವು ಶೇಖರಣೆ ಮಾಡ್ತೇವೆ ಅದನ್ನ. ಇಲ್ಲಿ ಅವ್ರು ತಂದಿಟ್ರಂದ್ರೆ
ಅದಕ್ಕೆ ಸ್ವಲ್ಪ ನಿಮ್ಮ ಅಡ್ರೆಸ್ ಅನ್ನ, ಸ್ವಲ್ಪ ಫೋನ್ ನಂಬರು
ಡಿಸ್ಕ್ರಿಪ್ಷನ್ ಹಾಕ್ತಾರೆ, ಹಾಕ್ತಾರೆ ಹೇಳ್ತಾರೆ ನಿಮ್ಗೆ ನಾವು.
ಸ್ವಲ್ಪ ಹೇಳಿಬಿಡಿ.
ಅಡ್ರೆಸ್ ನೋಡ್ರಿ, ಹೆಡ್ ಪೋಸ್ಟ್ ನಾಗರಾಳ್ ರೀ, ಪರಮಾನಂದ ಯೋಗಾಶ್ರಮ, ಶ್ರೀ ಸಿದ್ದಾರೂಢ ಮಠ, head post Nagaral.
ಹಾ ಹಾ ಹಾ
Phone number double nine
ಹಾ
Seven two double one eight two double four.
seven two double one eight two double four.
ಹಾ
ಈ ನಂಬರ್ಗೆ ಸಂಪರ್ಕಿಸಿ ನೀವು ತಮ್ಮ ಮನೆಯೊಳ ಗ್ರಂಥ ಅಥವಾ ಯಾವ್ದಾದ್ರು ಕಾದಂಬರಿಗಳು ಏನಾದರೂ ಸಿದ್ದಾರೂಢ ಸಂಬಂಧಪಟ್ಟಂತ ಯಾವುದೇ ಇದ್ರ ರೀತಿಯಿಂದ ಬರವಣಿಗೆಗಳಿದ್ರೆ ಸರಿ, ಬುಕ್ನಾಗ ಬರವಣಿಗೆ ಇದ್ರೆ ಅಂತ ತೊಂದರೆ ಇಲ್ಲ, ಅಥವಾ ತಂದು ಕೊಟ್ಟರು ನಾವು ಇಲ್ಲಿ ಶೇಖರಣೆ ಮಾಡಿರ್ತೇವೆ ಇಲ್ಲಿ
ಹಾ ಎಲ್ಲರೂ ದೊಡ್ಡ ದೊಡ್ಡ ಮಠಗಳನ್ನು ಕಟ್ಟಿದ್ರೆ ನೀವು ಆಧ್ಯಾತ್ಮಿಕ ಒಂದು ಹಾ ಗ್ರಂಥವನ್ನ ಗ್ರಂಥಾಲಯ ಆರಂಭ ಮಾಡಿದ್ರಿ, ಆ, ಗೋಶಾಲೆಗೆ ಮಹತ್ವ ಕೊಟ್ಟಿದ್ರಿ, ರಾಸಾಯನಿಕ ಮುಕ್ತ ಮಾಡಿದ್ರಿ, ವ್ಯಸನ ಮುಕ್ತ ಗ್ರಾಮ ಮಾಡ್ತಾ ಇದ್ದೀರಿ.
ಗ್ರಂಥಾಲಯ.
ಅದಕ್ಕಾಗಿ ನಮ್ಮ ಕಡೆಯಿಂದ ಯಾರ್ಯಾರು ಈ ಚಾನಲ್ ನೋಡ್ತಾ ಇದ್ದೀರಿ ಅವರಿಗೆಲ್ಲ ಆ, ಈ ಮಠದ ಕಡೆಗೆ ತಮಗೆ ಯಾವಾಗ ಅವಕಾಶ ಸಿಗತ್ತೆ ಬಂದು ಒಂದ್ಸಲ ಭೇಟಿ ಕೊಡಿ. ಸರ್, ತಮ್ಮ ಹೆಸರು ಹೇಳಿ. ಏನು?
ಹಾಂ ಸರ್, ನವೀನ್ ಹೋಗಾರ ಅಂತ ಹೇಳ್ರಿ.
ನವೀನ್ ಹೋಗಾರ್. ಹಾಂ ಹಾಂ
ಹಾಂ, ಇಲ್ಲೇ ಪಕ್ಕಕ್ಕೆ ನಮ್ಮ ತೋಟ ಅದ ರೀ. ನಾವು ಕೆ ವಿ ಜಿ ಬ್ಯಾಂಕ್ನಾಗ ವರ್ಕ್ ಮಾಡ್ತೀವಿ ರೀ,
ಹಾಂ ಅಂದ್ರೆ ಬ್ಯಾಂಕ್ನಾಗ
No
ಬ್ಯಾಂಕಿನ ಸಿಬ್ಬಂದಿ ನಾವು.
ನೌಕರಿ ಇದ್ರು ಕೂಡ. ಹಾಂ ಹಾಂ ಈ ನೌಕರಿ ಮಾಡ್ಕೋತ ನಿಮ್ಗೆ ಹೆಂಗೆ ಸಹ ಸಮಯ ಸಿಗುತ್ತೆ ಇಲ್ಲಿ ಎಲ್ಲ ನಿಮ್ಗೆ ಸೇವೆ ಮಾಡಕ್ಕೆ?
ಹಾಂ, ಇಲ್ಲ, ನಮಗೆ ಸಾಯಂಕಾಲ ಟೈಮ್ ಇರ್ತಾರೆ ನಮ್ಗೆ ಐದು ಐದುವರೆಯಿಂದ ಮಠಕ್ಕೆ ಬರ್ತೇವೆ, ನಮ್ಮ ಕೈಲಾದ ಸೇವಾ ಮಾಡ್ತೇವೆ.
ಹಾಂ
ಮತ್ತು ಇಲ್ಲೆಲ್ಲ ಗುರುಗಳು ಇರ್ತಾರೆ ರೀ, ಏನು ನಮ್ಮ ಕಡೆಯಿಂದ ಸಲಹೆ ತೊಗೋತಾರೋ, ಸಲಹೆ ಸೂಚನೆ ನಾವು ಕೊಡ್ತೇವೆ, ಅವರು ಸಲಹೆ ಸೂಚನೆ ಹೇಳ್ತಾರೆ.
ಹಾಂ
ಅವ್ರ ಮಾರ್ಗದರ್ಶನ ಒಳಗೆ ಮತ್ತು ನಮ್ಮ ಧರ್ಮ ಧರ್ಮದರ್ಶಿಗಳು ಅಂತಾರೆ ಹೇಗೋತ್ತಗಾಮಿ ಅವರು.
ಅದೇ ಐತಿ ನಿಮಗೆ ಇದು ಅಧ್ಯಾತ್ಮಗಳು ಅಂದ್ರೆ ಸಿದ್ಧಾರೂಢದ ಒಂದು ಪರಂಪರೆ ಒಳಗ ಈ ಆಶ್ರಮ ಒಳಗ ನಿಮಗೆ ಯಾವಾಗ ನಾನು ಇದು ಅಧ್ಯಾತ್ಮ ಒಳಗ ಹೋಗ್ಬೇಕಂತೇಳಿ ಯಾವಾಗ ಇದು ಆಯ್ತು?
ಆಧ್ಯಾತ್ಮಕ್ಕೆ ಹೋಗ್ಬೇಕಂತ ಅಂತ ಹಂಗೇನಿಲ್ರಿ. ಅಂದ್ರೆ ಗುರುಗಳು ನಾವು ಸಣ್ಣ ಇದ್ದಾಗ ಗುರುಗಳಲ್ಲಿ ಗುಡ್ಡದ ಮ್ಯಾಗ ಮೊದ್ಲ ಇಲ್ಲಿ ಗುಡ್ಡ ಅದ ರೀ,
ಹಾಂ
ಅನುಷ್ಠಾನ ಮಾಡಿ
ಆ ಗುಡ್ಡದ ಮ್ಯಾಗ ಅನುಷ್ಠಾನ ಮಾಡಿದ್ರು ಅವಾಗ ಅವಾಗ ಹಾ ಹೋಗ್ತಿದ್ದೆವು.
ಅವಾಗಿನಿಂದ ನೀವು
ಹಿಂಗಾಗಿ ಸ್ವಲ್ಪ ಬರ್ಕೋತ ಹೋಗೋದು ಇಲ್ಲೇ ತೋಟ ನಮ್ದು ಅಂದವೇ ತೋಟ ಇಲ್ಲೇ ಒಂದು ತೋಟ ಐತ್ರಿ. ಹಿಂಗಾಗಿ ಇಲ್ಲೇ ಬರೋದು ಹೋಗೋದು ಮಾಡ್ತಿರ್ತೇವೆ. ಇಲ್ಲಿ ಇಲ್ಲ ಯಾವ ಜಾತಿನೂ ಇಲ್ಲ, ಯಾವ ಜ ಕುಲನೂ ಇಲ್ಲ, ಏನೂ ಇಲ್ಲ. ಅವ್ರೇನು ಒಂದೇ ಒಂದು ಅವ್ರದ್ದೇನು ನಮ್ಮ ಯಾವ ಪರಂಪರೆ ಇದು ಸಿದ್ದಾರೂಢ ಪರಂಪರೆ ಒಂದೇ ಅವರು ಪಾಲಿಸೋತ ಹೊಂಟಾರು, ಅದೊಂದೇ ಪರಂಪರೆ.
ಸಿದ್ಧಾರೂಢ.
ಮನುಷ್ಯ ಕುಲ ಒಂದೇ ಹೇಳ್ತಾರೋ, ಜಾತಿ ಇರೋದು ಮನುಷ್ಯ ಜಾತಿ ಒಂದೇ, ಯಾವುದೇ ಜಾತಿ ಇಲ್ಲ, ಯಾವುದೇ ಕೀಳ ಇಲ್ಲ, ಯಾವುದು ಯಾರು ಮೇಲಿಲ್ಲ, ಎಲ್ಲಾರು ಅಂತ ಹೇಳಿ ಎಲ್ಲಾರು ಒಂದೇ ರೀತಿ ಮನುಷ್ಯ ಅಂತ ಹೇಳಿ ಅವ್ರು ನಡ್ಕೊಂಡು ಹೊಂಟಾರು. ಅದೇ ರೀತಿಯಾಗಿ ಮಠನೂ ಹಂಗದ ಇಲ್ಲಿ.
ಆಯ್ತು. ಹಾಂ ಹಾಂ
ಮತ್ತು ಕಾರ್ಯಕ್ರಮ ಮಾಡಿದ್ರೆ ಇದೇ ನಮ್ಮ ಹೇಳಿದ್ರು ನಮ್ಮ ಸ್ನೇಹಿತರ ಮುಸ್ಲಿಮ್ಸ್ ಕಮಿಟಿಯವ್ರು ಹೇಳಿದವರು, ಅವ್ರು ಅವ್ರನ್ನ ಯಾರು ಕೇಳ್ರು ಯಾವ ಜಾತಿನೂ ಇಲ್ಲಿ ಮ್ಯಾಗ ಮಾಡಂಗಿಲ್ಲ, ಯಾವ ಜಾತಿನೂ ಕೇಳಂಗಿಲ್ಲ.
ಹೌದು,
ಜಾತಿ ಅಂದ್ರು
ಇಲ್ಲಿ ಎಸ್ ಸಿ ಮತ್ ಎಲ್ಲಾ ಜಾತಿಯವ್ರು ಬರ್ತಾರೆ ಇಲ್ಲಿ.
ಎಲ್ಲಾ ಜಾತಿಯವ್ರು ಬರ್ತಾರೆ,
ಹಾ,
ಎಲ್ಲರೂ ಎಲ್ಲರೂ ಬರ್ತಾರೆ.
ಎಲ್ಲಾ ಜಾತಿಯವ್ರು ಬರ್ತಾರೆ.
ಎಲ್ಲಾ ಜಾತಿಯವ್ರು.
ಆದ್ರೆ ಕೆಲವೊಂದು ವದಂತಿಗಳು ಹೊಂಟಿದ್ರು ರೀ.
ಇದು ಮನುಷ್ಯ ಅನ್ನೋದು ಒಂದ ನೋಡ್ರಿ ಇಲ್ಲಿ.
ಹಾ ಹಾ ಕೆಲವ
ಅಂದ್ರೆ ಏನಾಗತ್ತೆ ಈಗ ಅವರು ಶ್ರೀಮಂತರು, ಇವರು ಬಡವರು ಅನ್ನೋದು
ಇಲ್ಲ ಇಲ್ಲ, ಆ ಆ ರೀತಿ ಇಲ್ಲ ಇಲ್ಲಿ.
ಎಲ್ಲ ಸಮನಾಗಿ ನೋಡ್ರಿ ಸರ್,
ಹಾ, ಸಮಾನವಾಗಿ.
ಇಲ್ಲಿ ಮಠಕ್ಕೆ ಬಂದ್ರೆ ಎಲ್ಲರೂ ಒಂದನ್ರಿ.
ಎಲ್ಲ ಸಮಾರಿ ಒಟ್ಟು.
ಏನಿದ್ರು ಮ- ನೀವು ಶ್ರೀಮಂತರು ಬಡವರು ಬೇರೆ ಜಾತಿ ಇದ್ರೆ ಮಠದ ಗೇಟ್ ಹೊರಗೆ ದಾಟಿದ ನೀವು ಚಾಲು.
ಹಾ, ಹಾ.
ನಿಮ್ ಶ್ರೀಮಂತಿಕೆ, ನಿಮ್ಮ ಜಾತಿ, ನಿಮ್ಮ ಕುಲ, ನಿಮ್ಮ ಪಂಥ, ಯಾವುದೇ ಜಾತಿ ಅಂದ್ರೆ ಹೇಳಿದ್ರೆ ಕುಲ ಕುಲ ಅಂತ ಹೇಳ್ತಾನೆ ಎಲ್ಲ ಬಂತಿದ್ರಾಗ. ಏನೇ ಇದ್ರು ನಿಮ್ ಮಠದ ನಮ್ ಗೇಟ್ ದಾಟಿದ ಕೂಡಲೇನ ಎಲ್ಲ ಚಾಲು. ಇಲ್ಲಿ ಮಠಕ್ಕೆ ಒಳಗ್ ಬಂದ್ರಂದ್ರೆ ನಮ್ ಗುರುಗಳ ದೃಷ್ಟಿ ಎಲ್ಲರೂ ಒಂದೇ.
ಎಲ್ಲ ಸಮಾರಿ ಒಟ್ಟು.
ಹಾ ಹಾ
ಅಂದ್ರೆ ಸಮಾನ ಅವಕಾಶ. ಇಲ್ಲಿ ಏನೇನ್ ಮಾಡ್ತೀರಿ ಅವ್ರವ್ರ ಪ್ರತಿಭೆ ತಕ್ಕಂಗ ಅಥವಾ ಏನೇನ್ ಸೇವೆ ಮಾಡ್ಬೇಕು
ಹ್ಮ್, ಎಲ್ಲ ಸ ಹಾ
ಹಾ ಹಾ
ಅವ್ರವ್ರು ಮಾಡ್ಬೇಕು.
ಸಮನಾಗಿ.
ಹಾ
ಯಾಕಂದ್ರೆ ಕೆಲವೊಂದ್ ಏನೈತಿ ಸ್ಟೇಜ್ ಹಾಕಿ ಇರ್ಬೋದು ಅಥವಾ ಏನೋ ಏನೋ ಸೇವೆ
ಹಾ ಎಲ್ಲ ಎಲ್ಲ ಹಾ
ಅವ್ರವ್ರ ಅವ್ರ ಯಾವ ದಗದ ಮಾಡ್ತಾರ.
ಎಲ್ಲ.
ಅವ್ರವ್ರ ಯಾವ ಅವ್ರವ್ರಿಗೆ ಕೆಲಸಗಳು ಕಾರ್ಯಕ್ರಮ ಹೋಗ್ತಾವಲ್ರಿ. ಯಾವ ಕೆಲಸ ಒಳಗ ಅವ್ರ ಮಾಸ್ಟರ್ ಇರ್ತಾರ, ಯಾವ ಕೆಲಸ ಒಳಗ ಅವ್ರಿಗೆ ಇದು ಇರ್ತದ, ಪರಿಣಿತಿ ಇರ್ತಾರ, ಆ ಕೆಲಸ ಅವ್ರು ಮಾಡ್ತಿರ್ತಾರ ಅಷ್ಟೇ.
ಪರಿಣಿತಿ ಇರ್ತದೆ.
ಆ ಕೆಲಸ ಮಾಡ್ಬೇಕು ಈ ಕೆಲಸ ಮಾಡ್ಬೇಕು ಏನಿಲ್ಲ.
ಏನ್ ಅದ್ ಮಾಡ್ಬೇಕು ಇದ ಮಾಡ್ಬೇಕು ಏನಿಲ್ಲ, ಅವ್ರವ್ರ ತಕ್ಕ.
ಹಾ ಕೆಲವೊಬ್ರು ಕಸ ಹೊಡಿತಾರ, ಕೆಲವೊಬ್ರು ಎಲ್ಲ ಗೊಳೆ ಮಾಡಿ ಇದು ಗಂಟೆ ಮುಟ್ಟೆ ಮಾಡ್ತಿರ್ತಾರ, ಕೆಲವೊಬ್ರು ಕಟ್ಟಿಗೆ ಕಟ್ಟಿಗೆ ಹೊಡಿತಾರ, ಒಬ್ರು ಪಾಪಿಗಳು ಕಟ್ಟಿಗೆ ಹೊಡಿತಾರ. ಅವ್ರವ್ರ ಇದಕ್ಕೆ ತಕ್ಕಂತೆ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಏನ್ ಕೆಲಸ ಅನುಕೂಲ ಮಾಡೋದು ಅನುಕೂಲ ಆಗ್ತದ.
ಅವ್ರವ್ರ ಸೇವೆ ಅವ್ರು
ಹ್ಮ್.
ಹಾ ಹಾ ಹಾ.
ಮಾಡ್ತಾರೆ, ಅವ್ರಿಗೆ ಯಾವ್ದು ಇಷ್ಟ ಸೇವೆ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಐತಿ.
ಹಾ ಹಾ ಎಲ್ಲ ಎಲ್ಲ ಯಾವ ಬೇಕಾದ ಸೇವೆ ಬಂದು ಅವಕಾಶ ಇದೆ. ಮತ್ತೆ ಜಾತಿ ಮತ ಅಂತೂ ಏನೂ ಇಲ್ಲ ಸರ್ ಇಲ್ಲಿ.
ಆಯ್ತು.
ಎಲ್ಲಾರು ಸಮಾನರು, ಎಲ್ಲಾರು ಸಮಾನ.